ಹಲೋ.
ಸರ್, ಅದು ಕ್ಯಾಮ್ರಾ ಹೆಸರೇನು?
Nikon 3500.
ತೊಗೊಂಡು ಎಷ್ಟು ದಿನ ಆಯ್ತು ಸರ್ ನೀವು?
ಸರ್, ಒಂದು ವರ್ಷ ಆಯಿತು.
ಸರ್, ಶಟರ್ ಕೌಂಟ್ ಎಷ್ಟಾಗಿದೆ ಅದು?
ಶಟ್ರ್ ಕೌಂಟು ಸರ್, ಅದು 22 ಆಗಿದೆ, 22,000.
ಸರ್, ಎಲ್ಲಿ ಆನ್ಲೈನ್ ತೊಗೊಂಡ್ರೆ ಸ್ಟೋರಲ್ಲಿ ತಗೊಂಡ್ರೆ ಸರ್ ಕ್ಯಾಮ್ರಾನ?
ಆನ್ಲೈನಲ್ಲಿ.
ಸರ್, ಬಿಲ್ಲು ಬಾಕ್ಸು ವ್ಯಾರಂಟಿ ಎಲ್ಲ ಐತಾ?
ಬಿಲ್ಲು ಬಾಕ್ಸ್ ಇಲ್ಲ ಸರ್, ನೋಡಬೇಕು. ಇಲ್ಲ, ವಾರಂಟಿ ಇಲ್ಲ.
ಏನಿಲ್ವಾ? ಈಗ ಅದ್ರ ಜೊತೆ ಕ್ಯಾಮ್ರಾ ಜೊತೆ ಏನೇನು ಕೊಡ್ತಾ ಇದ್ದೀರಾ?
ಎರಡು ಲೆನ್ಸು, ಒಂದು ಕಿಟ್ ಲೆನ್ಸು, ಒಂದು ಲಾಂಗ್ ಲೆನ್ಸು, ಎರಡು ಬ್ಯಾಟ್ರಿ, ಒಂದು ಚಾರ್ಜರು, ಒಂದು ಮೆಮ್ರಿ ಕಾರ್ಡು, ಬ್ಯಾಗು.
ಬಿಲ್ಲು ಆ ಥರ ಏನಿಲ್ವಾ?
ಬಿಲ್ ಇಲ್ಲ ಸರ್, ಬಿಲ್ ಇಲ್ಲ.
ಎಲ್ಲಿ Location ಕ್ಯಾಮ್ರಾ ಇರೋದು?
ಸರ್, ನಮ್ಮದು Haveri ಡಿಸ್ಟಿಕ್, ಸವಣೂರು ಅಂತ.
ಕ್ಯಾಮ್ರಾ ಕಂಡೀಷನ್ ಹೆಂಗಿದೆ?
ಚೆನ್ನಾಗಿದೆ ಸರ್, 100% ಚೆನ್ನಾಗಿದೆ.
ಏನು ಹೇಳ್ತೀರಾ ಕ್ಯಾಮ್ರಾ ರೇಟು?
ರೇಟು 30 ಹೇಳ್ತಾ ಇದ್ದೀನಿ ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಒಂದು 2,000 ಕಡಿಮೆ ಆಗುತ್ತೆ ಸರ್, 28ರ ಮಟ್ಟ ಫೈನಲ್ ಆಗುತ್ತೆ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. NBN Kannada YouTube channel ಕಡೆಯಿಂದ ಬಂದರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಮಾಡಿಕೊಡ್ತೀನಿ sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.